ವಾದ ಮೋಕ್ಷ ಸಂನ್ಯಾಸಯೋಗವನ್ನು ವಿವರವಾಗಿ ಕನ್ನಡದಲ್ಲಿ ವಿವರಿಸುತ್ತೇನೆ. ಭಗವದ್ಗೀತೆ ಅಧ್ಯಾಯ 18, ಮೋಕ್ಷ ಸಂನ್ಯಾಸಯೋಗ ವಿಸ್ತೃತ ವಿವರಣೆ. ಈ ಅಧ್ಯಾಯವು ಭಗವದ್ಗೀತೆಯ ಸಾರಾಂಶವಾಗಿದೆ. ಇದು ಸಂನ್ಯಾಸ, ತ್ಯಾಗ, ಕರ್ಮದ ಸ್ವರೂಪ, ಜ್ಞಾನದ ವಿಧಗಳು, ಕರ್ತೃತ್ವದ ವಿಧಗಳು, ಬುದ್ಧಿಯ ವಿಧಗಳು, ಸುಖದ ವಿಧಗಳು, ಕರ್ತವ್ಯದ ಮಹತ್ವ ಮತ್ತು ಮೋಕ್ಷದ ಮಾರ್ಗವನ್ನು ವಿವರಿಸುತ್ತದೆ. 1. ಸಂನ್ಯಾಸ ಮತ್ತು ತ್ಯಾಗದ ವಿವೇಚನೆ, ಶ್ಲೋಕ 1ರಿಂದ 12. ಅರ್ಜುನನು ಸಂನ್ಯಾಸ ಮತ್ತು ತ್ಯಾಗಗಳ ನಡುವಿನ ವ್ಯತ್ಯಾಸವನ್ನು ಕೇಳುತ್ತಾನೆ. ಕೃಷ್ಣನು ಕಾಮ್ಯ ಕರ್ಮಗಳ ತ್ಯಾಗವನ್ನು ಸಂನ್ಯಾಸವೆಂದು, ಕರ್ಮಫಲಗಳ ತ್ಯಾಗವನ್ನು ತ್ಯಾಗವೆಂದು ವಿವರಿಸುತ್ತಾನೆ. ತ್ಯಾಗದ ಮೂರು ವಿಧಗಳನ್ನು ವಿವರಿಸುತ್ತಾನೆ: ಸಾತ್ವಿಕ, ರಾಜಸ, ತಾಮಸ. ಸಾತ್ವಿಕ ತ್ಯಾಗ ಕರ್ತವ್ಯವೆಂದು ತಿಳಿದು ಫಲದ ಆಸೆಯಿಲ್ಲದೆ ಮಾಡುವ ತ್ಯಾಗ. ರಾಜಸ ತ್ಯಾಗ ಕಷ್ಟವೆಂದು ಭಾವಿಸಿ ಫಲದ ಆಸೆಯಿಂದ ಮಾಡುವ ತ್ಯಾಗ. ತಾಮಸ ತ್ಯಾಗ ಮೋಹದಿಂದ, ಅಜ್ಞಾನದಿಂದ ಕರ್ಮವನ್ನು ತ್ಯಜಿಸುವುದು. ದೇಹಧಾರಿಗಳಿಗೆ ಕರ್ಮತ್ಯಾಗವು ಸಂಪೂರ್ಣವಾಗಿ ಸಾಧ್ಯವಿಲ್ಲ, ಆದ್ದರಿಂದ ಫಲವನ್ನು ತ್ಯಜಿಸುವುದು ಮುಖ್ಯ. 2. ಕರ್ಮದ ಸ್ವರೂಪ ಮತ್ತು ಕರ್ತೃತ್ವ, ಶ್ಲೋಕ 13ರಿಂದ 18. ಕರ್ಮದ ಐದು ಕಾರಣಗಳನ್ನು ವಿವರಿಸುತ್ತಾನೆ: ಅಧಿಷ್ಠಾನ, ದೇಹ, ಕರ್ತೃ, ಮಾಡುವವನು, ಕರಣ, ಇಂದ್ರಿಯಗಳು, ಚೇಷ್ಟ, ಪ್ರಯತ್ನ, ದೈವ, ವಿಧಿ. ಕರ್ತೃತ್ವದ ಮೂರು ವಿಧಗಳನ್ನು ವಿವರಿಸುತ್ತಾನೆ: ಸಾತ್ವಿಕ, ರಾಜಸ, ತಾಮಸ. ಸಾತ್ವಿಕ ಕರ್ತೃ ಅಹಂಕಾರವಿಲ್ಲದೆ, ದೃಢಸಂಕಲ್ಪದಿಂದ, ಫಲದ ಆಸೆಯಿಲ್ಲದೆ ಮಾಡುವವನು. ರಾಜಸ ಕರ್ತೃ ಫಲದ ಆಸೆಯಿಂದ, ಅಹಂಕಾರದಿಂದ, ದುಃಖದಿಂದ ಮಾಡುವವನು. ತಾಮಸ ಕರ್ತೃ ಅಜ್ಞಾನದಿಂದ, ಸೋಮಾರಿತನದಿಂದ, ಅಶುದ್ಧನಾಗಿ ಮಾಡುವವನು. 3. ಜ್ಞಾನ, ಬುದ್ಧಿ ಮತ್ತು ಸುಖದ ವಿಧಗಳು, ಶ್ಲೋಕ 19ರಿಂದ 39. ಜ್ಞಾನದ ಮೂರು ವಿಧಗಳನ್ನು ವಿವರಿಸುತ್ತಾನೆ: ಸಾತ್ವಿಕ, ರಾಜಸ, ತಾಮಸ. ಸಾತ್ವಿಕ ಜ್ಞಾನ ಎಲ್ಲಾ ಜೀವಿಗಳಲ್ಲಿ ಒಂದೇ ಅವಿನಾಶಿ ತತ್ವವನ್ನು ಕಾಣುವುದು. ರಾಜಸ ಜ್ಞಾನ ವಿವಿಧ ಜೀವಿಗಳಲ್ಲಿ ಬೇರೆ ಬೇರೆ ತತ್ವಗಳನ್ನು ಕಾಣುವುದು. ತಾಮಸ ಜ್ಞಾನ ಒಂದು ವಸ್ತುವನ್ನೇ ಎಲ್ಲವೂ ಎಂದು ತಿಳಿಯುವುದು. ಬುದ್ಧಿಯ ಮೂರು ವಿಧಗಳನ್ನು ವಿವರಿಸುತ್ತಾನೆ: ಸಾತ್ವಿಕ, ರಾಜಸ, ತಾಮಸ. ಸಾತ್ವಿಕ ಬುದ್ಧಿ ಕರ್ತವ್ಯ ಮತ್ತು ಅಕರ್ತವ್ಯಗಳನ್ನು ವಿಂಗಡಿಸುವುದು. ರಾಜಸ ಬುದ್ಧಿ ಧರ್ಮ ಮತ್ತು ಅಧರ್ಮಗಳನ್ನು ಗೊಂದಲಗೊಳಿಸುವುದು. ತಾಮಸ ಬುದ್ಧಿ ಅಧರ್ಮವನ್ನು ಧರ್ಮವೆಂದು ತಿಳಿಯುವುದು. ಸುಖದ ಮೂರು ವಿಧಗಳನ್ನು ವಿವರಿಸುತ್ತಾನೆ: ಸಾತ್ವಿಕ, ರಾಜಸ, ತಾಮಸ. ಸಾತ್ವಿಕ ಸುಖ ಆರಂಭದಲ್ಲಿ ವಿಷದಂತೆ ಇದ್ದು ಕೊನೆಯಲ್ಲಿ ಅಮೃತದಂತೆ ಇರುವುದು. ರಾಜಸ ಸುಖ ಇಂದ್ರಿಯಗಳ ಸಂಯೋಗದಿಂದ ಹುಟ್ಟುವ ಸುಖ. ತಾಮಸ ಸುಖ ಮೋಹದಿಂದ, ಸೋಮಾರಿತನದಿಂದ ಹುಟ್ಟುವ ಸುಖ. 4. ಕರ್ತವ್ಯದ ಮಹತ್ವ ಮತ್ತು ಮೋಕ್ಷದ ಮಾರ್ಗ, ಶ್ಲೋಕ 40ರಿಂದ 66.
ಕೃಷ್ಣನು ಚಾತುರ್ವರ್ಣ್ಯದ ಕರ್ಮಗಳನ್ನು ವಿವರಿಸುತ್ತಾನೆ ಮತ್ತು ಸ್ವಧರ್ಮವನ್ನು ಪಾಲಿಸುವುದರ ಮಹತ್ವವನ್ನು ತಿಳಿಸುತ್ತಾನೆ. ಸ್ವಧರ್ಮವನ್ನು ಪಾಲಿಸುವುದರಿಂದ ಸಿದ್ಧಿಯನ್ನು ಪಡೆಯಬಹುದು. ಕೃಷ್ಣನು ಅರ್ಜುನನಿಗೆ ತನ್ನಲ್ಲಿ ಶರಣಾಗುವಂತೆ ಹೇಳುತ್ತಾನೆ. ಕೃಷ್ಣನು ಅರ್ಜುನನಿಗೆ ತನ್ನ ಪರಮಗುಹ್ಯ ಜ್ಞಾನವನ್ನು ತಿಳಿಸುತ್ತಾನೆ ಮತ್ತು ಎಲ್ಲಾ ಧರ್ಮಗಳನ್ನು ತ್ಯಜಿಸಿ ತನ್ನನ್ನು ಮಾತ್ರ ಶರಣಾಗುವಂತೆ ಹೇಳುತ್ತಾನೆ. ಕೃಷ್ಣನು ಅರ್ಜುನನಿಗೆ ಮೋಕ್ಷದ ಮಾರ್ಗವನ್ನು ತಿಳಿಸುತ್ತಾ ತನ್ನಲ್ಲಿ ಭಕ್ತಿಯನ್ನು ಬೆಳೆಸಿಕೊಳ್ಳಲು ಹೇಳುತ್ತಾನೆ. 5. ಗೀತೆಯ ಸಾರಾಂಶ ಮತ್ತು ಅರ್ಜುನನ ನಿರ್ಧಾರ, ಶ್ಲೋಕ 67ರಿಂದ 78. ಕೃಷ್ಣನು ಗೀತೆಯ ಸಾರಾಂಶವನ್ನು ತಿಳಿಸುತ್ತಾನೆ ಮತ್ತು ಇದನ್ನು ಶ್ರದ್ಧೆಯಿಂದ ಕೇಳುವವನು ಮೋಕ್ಷವನ್ನು ಪಡೆಯುತ್ತಾನೆಂದು ಹೇಳುತ್ತಾನೆ. ಸಂಜಯನು ಧೃತರಾಷ್ಟ್ರನಿಗೆ ಗೀತೆಯ ಮಹತ್ವವನ್ನು ತಿಳಿಸುತ್ತಾನೆ. ಅರ್ಜುನನು ಮೋಹವು ನಾಶವಾಯಿತು, ಜ್ಞಾನವನ್ನು ಪಡೆದೆ, ಸಂದೇಹಗಳು ದೂರವಾದವು, ನಿಮ್ಮ ಮಾತಿನಂತೆ ಮಾಡುವೆನು ಎಂದು ಹೇಳುತ್ತಾನೆ. ಸಂಜಯನು ಕೃಷ್ಣ ಮತ್ತು ಅರ್ಜುನರ ಸಂವಾದವನ್ನು ನೆನಪಿಸಿಕೊಳ್ಳುತ್ತಾ, ಈ ಸಂವಾದವು ಪುಣ್ಯಕರ ಮತ್ತು ಮೋಕ್ಷವನ್ನು ನೀಡುತ್ತದೆ ಎಂದು ಹೇಳುತ್ತಾನೆ. ವಿವರವಾದ ಅಂಶಗಳು. ಸಂನ್ಯಾಸ ಮತ್ತು ತ್ಯಾಗ. ಈ ಅಧ್ಯಾಯವು ಸಂನ್ಯಾಸ ಮತ್ತು ತ್ಯಾಗಗಳ ನಡುವಿನ ವ್ಯತ್ಯಾಸವನ್ನು ಸ್ಪಷ್ಟಪಡಿಸುತ್ತದೆ ಮತ್ತು ತ್ಯಾಗದ ವಿಧಗಳನ್ನು ವಿವರಿಸುತ್ತದೆ. ಕರ್ಮ ಮತ್ತು ಕರ್ತೃತ್ವ. ಕರ್ಮದ ಸ್ವರೂಪ ಮತ್ತು ಕರ್ತೃತ್ವದ ವಿಧಗಳನ್ನು ವಿವರಿಸುವ ಮೂಲಕ ಕರ್ಮದ ನಿಜವಾದ ಸ್ವರೂಪವನ್ನು ತಿಳಿಸುತ್ತದೆ. ಜ್ಞಾನ, ಬುದ್ಧಿ ಮತ್ತು ಸುಖ. ಜ್ಞಾನ, ಬುದ್ಧಿ ಮತ್ತು ಸುಖದ ವಿಧಗಳನ್ನು ವಿವರಿಸುವ ಮೂಲಕ ಮನುಷ್ಯನ ಮನಸ್ಸಿನ ವಿವಿಧ ಸ್ವರೂಪಗಳನ್ನು ತಿಳಿಸುತ್ತದೆ. ಕರ್ತವ್ಯ ಮತ್ತು ಮೋಕ್ಷ. ಸ್ವಧರ್ಮವನ್ನು ಪಾಲಿಸುವುದರ ಮಹತ್ವ ಮತ್ತು ಮೋಕ್ಷದ ಮಾರ್ಗವನ್ನು ವಿವರಿಸುವ ಮೂಲಕ ಮನುಷ್ಯನ ಜೀವನದ ಗುರಿಯನ್ನು ತಿಳಿಸುತ್ತದೆ. ಗೀತೆಯ ಸಾರಾಂಶ. ಗೀತೆಯ ಸಾರಾಂಶವನ್ನು ತಿಳಿಸುವ ಮೂಲಕ ಗೀತೆಯ ಮಹತ್ವವನ್ನು ಒತ್ತಿ ಹೇಳುತ್ತದೆ ಮತ್ತು ಮೋಕ್ಷದ ಮಾರ್ಗವನ್ನು ಸ್ಪಷ್ಟಪಡಿಸುತ್ತದೆ. ಈ ಅಧ್ಯಾಯವು ಭಗವದ್ಗೀತೆಯ ಸಾರಾಂಶವಾಗಿದೆ ಮತ್ತು ಮೋಕ್ಷವನ್ನು ಸಾಧಿಸುವ ಮಾರ್ಗವನ್ನು ವಿವರಿಸುತ್ತದೆ. ಇದು ಮನುಷ್ಯನ ಜೀವನದ ಗುರಿಯನ್ನು ಮತ್ತು ಕರ್ತವ್ಯದ ಮಹತ್ವವನ್ನು ತಿಳಿಸುತ್ತದೆ.